C times ನ್ಯೂಸ್ಗೆ ಸ್ವಾಗತ.
ಹೈವೇ ಈ ಕಡೆ ಬರ್ತದೆ ಸರ್.
ಇದಲ್ಲ, ಇದೇನು?
ನಾವು ಬಂದ
ಇದು proposed ring road.
Proposed ring road.
Proposed ring ನಮ್ಮ ಜಾಗದಲ್ಲಿ ಹೋಗ್ತಾ ಇದೆ.
ಪ್ರಪೋಸ್ ರಿಂಗ್ ರೋಡ್ ಇಲ್ಲೇ ಹೋಗ್ತಾ ಇರೋದು.
ಇದು ಎಕ್ಸ್ಪ್ರೆಸ್.
ನಾವಲ್ಲ, ಅವರು ಎಲ್ಲ ಬರ್ಬೇಕು ಹಿಂದಕ್ಕೆ. ಸ್ವಲ್ಪ ಹಿಂದಕ್ಕೆ
ಮಾಡಿಸಿ, ಬರೀ ಲ್ಯಾಂಡ್ಸ್ ಇದ್ರೆ, ಗ್ರ್ಯಾಂಟ್ ಆಗಿದ್ರು ಕೂಡ ಅಕ್ವಿಸಿಷನ್ ಮಾಡಿಸ್ಕೊಂಡು Number ಒಂದು.
ಮಾಡ್ಕೊಂಬೋದು, we can do it.
ನಂಬರ್ ಟು, ಈ ರಸ್ತೆಯಿಂದ ಇಲ್ಲಿ ನಮ್ಮ ಸ್ಪಾಟಿಗೆ ಬರ್ತೀವಲ್ಲ, ಈ ರಸ್ತೆ ಬರ್ತೀವಲ್ಲ, ಇದ್ರಲ್ಲಿ ಇಲ್ಲಿ ಇಲ್ಲಿ ಬರ್ತೀವಿ. ಇಲ್ಲಿ ಈ ರಸ್ತೆಯಿಂದ, ಕೆ ಜಿ ರಸ್ತೆಯಿಂದ ಇಲ್ಲಿಗೆ ಈ ರಸ್ತೆ ಇದೆಯಲ್ಲಣ್ಣ, ಇದು ಕೆ ಜಿ ಎಫ್ ರಸ್ತೆ ಇದೆ. ಕೆ ಜಿ ಎಫ್ ಇದು ನಮ್ಮ ಪ್ರಾಪರ್ಟಿ ಇಷ್ಟೇ. ಇಲ್ಲಿ ಕೆ ಜಿ ಬೆಂಬಲ ಆದರೂ ಕೂಡ ಒಂದು ಐವತ್ತು ನೂರು ಅಡಿ ಕೊಟ್ಬಿಟ್ರೆ ನಮಗೆ. ಖಾಲಿ ಇದೆ, ಖಾಲಿ ಇದೆ. ಇದು ನನ್ನ ರಸ್ತೆ ಇಲ್ಲಿ ಮೂವತ್ತು ಅಡಿ ಇದೆ.
ಬೇಡ, ಇಲ್ಲಿ ಟೋಲ್ ಹತ್ರ ವೆಂಟ್ ಕೊಡೋದು.
ಅದಕ್ಕೆ ಸಾಕಲ್ಲ, ಇದಾಗ್ಬೇಕು.
ಅದಕ್ಕೆ ಈ ದಾರಿ ಈ ದಾ- ಈ ಜಾಗ ಈಗ ನೀವು
ಮೇನ್ ರೋಡ್ ಬರ್ಲೇಬೇಕು.
ಒಂದ್ ನಿಮಿಷ ಅಮ್ಮ. ಅದಕ್ಕೆ ಟೋಲ್ ಹತ್ರ ಕೊಡೋಗಿದ್ರೆ ಇಲ್ಲಿಂದ ಇಲ್ದಾಗ ಮಾಡ್ಬೇಕು. ಇಲ್ಲಿಂದ ಇಲ್ಲಿ ಮಾಡ್ಕೊಂಡ್ರೆ ಸಾಕಲ್ಲ.
ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಮ್
ನಾನು ಹೇಳೋದು, ಇನ್ವೆಸ್ಟರ್ಸ್ ಯಾರನ್ನ ಬಂದಬೇಕು, ಅವ್ರವ್ರು ಕೊಟ್ಟಿದ್ದ ದುಡ್ಡು ಎಕ್ಸ್ಪ್ರೆಸ್ ತೋರಿಸ್ಬಿಟ್ಟು ನೋಡೋಣ ಎಂತ ಲ್ಯಾಂಡ್ ಐತೆ ಅಂದ್ರೆ ಈಸಿ ಆಯ್ತದೆ ಅಂತ.
ಆಯ್ತು, ಇಲ್ಲಿಂದ
ಎರಡೂನು ಕೊಡೋಣ ಅಂತ ನಾನು. ಈ ರಸ್ತೆನೂ ಮಾಡೋಣ, ಆ ರಸ್ತೆನೂ ಮಾಡೋಣ.
ಈ ರಿಂಗ್ ರೋಡ್ ಈ ರಿಂಗ್ ರೋಡಿಂದ ಒಂದು ಸರ್ವೆ ಮಾಡಿಸಿ. ಈ ಮಧ್ಯದಲ್ಲಿ ಮನೆಗಳು ಬರ್ತಾವ, ಕೆರೆ ಬರ್ತಾವ.
ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಹಾಕ್ರಿ. Will acquire the land only for the road.
Public interest.
D C ಅವರೇ, ಇಂಟ್ರೆಸ್ಟ್ ಮಾಡಿ.
ಇದು ಒಂದು ನಾಗಮಣಿ, ಇದು ಒಂದು ಮಾಡಿಸ್ಕೊಂಡ್ಬಿಟ್ರೆ ನಮಗೆ ಇದು ಕ್ಲಿಯರ್ ಇದೆ. ಇವಾಗ ಬೆಂಗಳೂರು ಒಪ್ಕೊಂಡ್ಬಿಟ್ರೆ ಎರಡು ರಸ್ತೆ ಬರ್ಬೋದು.
ಎರಡು ಮಾಡ್ಬಿಡೋಣ.
ಹಿಂಗ್
ಬಂದು ಬಂದು ಹಿಂಗ್ ಹೋಗೋದು ಅಷ್ಟೇ. ಇಲ್ಲಿ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಹೋಗೋದು, ಹಿಂಗ್ ಬಂದು ಹಿಂಗ್ ಹೋಗೋದು.
ಹಿಂಗ್ ಹೊರ್ಟೋಗ್ತಾರೆ.
ಹೋಗೋದು.
ಹಿಂಗ್ ಬಂದು ಹಿಂಗ್ ಹೊರ್ಟೋಗ್ತಾರೆ.
ರೆವಿನ್ಯೂ ಸ್ವಲ್ಪ ನೋಡ್ಕೋಬೇಕು. ಈಗ ಅವ್ರು ಹೇಳ್ತಾ ಇರೋದು, ಟೋಲ್ ಬರಕ್ ಇನ್ನೊಂದು ದಾರಿ ಮಾಡಿದಾರಲ್ಲ, ಆ ದಾರಿಗೆ ನೀವು ಕನೆಕ್ಟ್ ಮಾಡಿ.
ಅದ್ ಮಾಡಬೇಕು. ಅವಾಗೆ ಲ್ಯಾಂಡ್ ಕಾಸ್ಟ್ ಜಾಸ್ತಿ ಆಗೋದು. ಒಂದು ಕಿಲೋಮೀಟರ್ ನಾವು ಎಕ್ಸ್ಪ್ರೆಸ್ ನಾನು ಬಂದಲ್ಲಿ ಮಾಡೋಣ ಬಿಡು.
ಆ ಕಡೆಗೆ, ಆ ಕಡೆಗೆ ಇವ್ರ.
ಎಲ್ಲ ಪೂರ್ತಿ ಬರಗಳ ಹೋಗಿದ್ದಾವೆ.
ಈ ರೋಡಲ್ಲಪ್ಪ.
ಹೌದೌದೌದು, ಪೂರ್ತಿ ಬರಗಳ.
ಖಾಲಿ ಐತೆ ಅಂತಾನೆ.
ಖಾಲಿ ಇದೆ, ನೋಡಿದ್ದೀನಿ.
ಒಂದ್ ನಿಮಿಷ ಆಯ್ತು, ನೀವು ಹೇಳಿರಂತೆ. ಒಂದೇ ಒಂದ್ ನಿಮಿಷ.
ಯಾವ
ಈ ಈ ಜಾಗ ಕ್ಲಿಯರ್ ಇದೆ, ಈ ಜಾಗ.
ಇದು ನಮ್ಗೆ ಸಮಸ್ಯೆ ಇಲ್ಲಮ್ಮ, ಇದು ನಮ್ಮ ಜಾಗ.
ಮೀನು ಕಾರ್ತಿಕ್ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ನಮ್ಮ ಆಫೀಸಲ್ಲಿ
ಎ ಪಿ ಎಂ ಸಿ market ಹತ್ರ ಇವರು ಅಧ್ಯಕ್ಷ.
ಮೇಡಮ್ ಜೊತೆಗಿದ್ಯಾ ತಾನಪ್ಪ? ಹಾ, ಮೇಡಮ್ ಜೊತೆಗಿದ್ಯಾ.
ನಾಮಿನೇಟೆಡ್ ಕೌನ್ಸಿಲರ್
ಆಯ್ತು ಬನ್ನಿ, ಎಲ್ಲ ಬನ್ನಿ. ಆಯ್ತು ಆಯ್ತು ಬನ್ನಿ ನಡ್ರಿ.
ಮಾಣಿಕ್ಯಂ ಅಂತ.
ವಂತರಿಗೆ ಕೆಲಸ ಸಿಗಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು. ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟ್ ಆಗಿ ಇದೆ. ಈ ಜಾಗನ, ಈ ಬರಡು ಭೂಮಿ ಥರ ಇರುವಂಥ ಜಾಗನ ಅತ್ಯಂತ ಫಲಯುಕ್ತ ಜಾಗ ಮಾಡೋದನ್ನೋದೇ ಉದ್ದೇಶ.
ಸಂಪತ್ ಭರಿತ, ಸಂಪತ್ ಭರಿತ.
ಸಂಪದ್ಭರಿತ, ಎಕ್ಸಾಕ್ಟ್ ವರ್ಡು ಸಂಪದ್ಭರಿತ. ಸಂಪತ್ತು ಅಂದರೆ ದುಡ್ಡು, ಜನಗಳಿಗೂ ದುಡ್ಡು ಬರಬೇಕು, ಸರ್ಕಾರಕ್ಕೂ ದುಡ್ಡು ಬರಬೇಕು. ಇಲ್ಲಿ ಬಂದರೆ ಈ ಚಿತ್ರಣನೇ ಚೇಂಜ್ ಇರಬೇಕು. ಆ ಥರ ಒಂದು ಸಂಪದ್ಭರಿತ ಜಾಗ ಮಾಡೋದೇ ನಮ್ಮೆಲ್ಲರ ಉದ್ದೇಶ.
ಐವತ್ತು ವರ್ಷ ಆ ಜಾಗದಲ್ಲಿ ಬಂಡವಾಳ ಹಾಕದ್ಮೇಲೆ ಯಾವುದೇ ಒಂದು ಪಿ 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 ಮಾಡೆಲ್ ಅಲ್ಲಿ ಪ್ರಾಜೆಕ್ಟ್ಸ್ ಏನಾದ್ರು ಬಂದಾಗ ಮೂವತ್ತು ವರ್ಷದ ಮೇಲೆ ಅಥವಾ ಮೂವತ್ತೈದು ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ.
ನೋಡಿ, ಬಂಡವಾಳ ಹೇಳಮ್ಮ,
ಅದಾದ್ಮೇಲೆ ಅವ್ರು ಸರ್ಕಾರದ ಸೌ ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಇನ್ನೊಂದು ರಿನ್ಯೂವಲ್ ಸಿಗ್ಬೋದು, ಅದಾದ್ಮೇಲೆ ವಾಪಸ್ ಕೊಡ್ಬೇಕಾಗ್ತದೆ ಅಷ್ಟೇ. ಇವನ್ ಮೆಡಿಕಲ್ ಕಾಲೇಜು ಅದೇ ತರಾನೇ.
ಇವಾಗ ಹೇಗೆ ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಅವರಿಗೆ ಕೊಟ್ಟಿರ್ತಾರೆ, ಅದಾದ್ಮೇಲೆ ಅವ್ರು ಸರ್ಕಾರಕ್ಕೆ ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ತರ ಆಗಿರುವಂತದ್ದು ಈಗೂ ಕೂಡ.
ಎಕ್ಸಾಕ್ಟ್. ಈಗ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಡಿ, ಈಗ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಗೇನು ಇಲ್ಲಿ ಕೋಲಾರ ಜನತೆ ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು.
ನಮ್ಮ ಒಂದು ವರ್ಷಕ್ಕೆ ಮುಂಚೆನೆ ನಮ್ಮ ಅರ್ಬನ್ ಡೆವಲಪ್ಮೆಂಟಿಗೆ ಬಂತು.
ಒಂದು
ಮುಂಚೆ ಬಿ ಎಮ್ ಎಲ್ ಜಾಗ ಸಾವಿರ ಎಕರೆ, ಒಂಬೈನೂರು ಎಕರೆ ಅವ್ರು ವಾಪಸ್ ನಮ್ಗೆ ಕೊಡ್ಬೇಕಾಗಿತ್ತು. ಆರ್ನೂರು ಎಕರೆ, ಒಂಬೈನೂರ ತೊಂಬತ್ತೊಂಬತ್ತು ಎಕರೆ ಕೆ I D ಬಿಗೆ ಒಂದು ಸಿಕ್ಸ್ ಏಯ್ಟಿ ಏಯ್ಟು ಮತ್ತು ನಮ್ಗೊಂದು ಮುನ್ನೂರು, ಒಟ್ಟಾರೆ ಸಾವಿರ ಎಕರೆ ಇತ್ತು.
ಒಂಬೈನೂರ ತೊಂಬತ್ತೇಳು ಎಕರೆ, ಸಿಕ್ಸ್ ಏಯ್ಟಿ ಏಯ್ಟ್
ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು, ನಮ್ಮದೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್. ಕನಸಿನ ಪ್ರಾಜೆಕ್ಟ್.
ಇನ್ನು ಎಷ್ಟು ವರ್ಷ ಆಗ್ಬೋದು ಸರ್ ಇದೆಲ್ಲ?
ಸರ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಏನು ಅಂತ?
ನಾನು ನೆನ್ನೆ ಹೌಸಲ್ಲಿ ಹೇಳಿದ್ದೀನಿ, ಒಂದು ವರ್ಷದಲ್ಲಿ ಈ ಎಲ್ಲ ಪಿ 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 ಮಾಡಲ್ ಮಾಡೋದು. ಯಾಕಂದರೆ ಸರ್ಕಾರದಲ್ಲಿ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಇದಕ್ಕೆ. ಪಿ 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 ಮಾಡಲ್ ಭಾಳ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡಿ ಒಂದು ರಸ್ತೆ ಮಾಡಿದ ತಕ್ಷಣ ಯಾರು ಬೇಕೋ ಬರ್ತಾರೆ, ಫಾರಿನ್ ಕಂಪ್ನೀಸ್ ಬರ್ತದೆ,
ಸರ್, ಕೋಲಾರ ಜಿಲ್ಲೆಗೆ ಎಲ್ಲ ಪಿ ಪಿ ಸರ್?
ಅಲ್ಲ ಸರ್, ಎಲ್ಲ ಪಿ ಪಿ ಪಿ
ಎಲ್ಲರೂ ಬರ್ತದೆ.
ಏನು
ಆಗೋಯ್ತಲ್ಲ ಸರ್.
ಎಲ್ಲ ಪಿ ಪಿ ಪಿನೇ
ಯಾಕೆಂದ್ರೆ
ಮೆಡಿಕಲ್ ಕಾಲೇಜು, A P
ಕುತ್ಕೊಂಡಂಗೆ
medical college
M C
ಆಗೋಯ್ತು.
P P P ಮತ್ತೆ ಮಾರ್ಕೆಟ್ ಅದು ಪಿ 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 ಆಗ್ತದೆ
market ಜೊತೆಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಎಲ್ಲ ಕೂಡ.
ನೋಡ್ರಿ, ಈಗ ಒಂದು ಹೇಳ್ತೀನಿ ಕೇಳಿ, ಪಿ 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 ಮಾಡ್ಲಂದ್ರೆ ತಾವ್ಯಾರು ದಯವಿಟ್ಟು ಇದನ್ನ ಅಂಡರ್ ಎಸ್ಟಿಮೇಟ್ ಮಾಡಂಗಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಟೋಲ್ಸ್ ಇದೆಯಲ್ಲ, ಏರ್ಪೋರ್ಟ್ ಇದೆಯಲ್ಲ, ಯಾವ ಮಾಡಲಲ್ಲಿ ಮಾಡಿರೋದು?
ಅದು ಪಿ ಪಿ ಪಿನೇ ಸರ್ ನಮ್ಮ but
It's A P P P model. P P P model ಅನ್ನೋದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿರುವಂಥ ಎಲ್ಲ ಈಗ ಹೊಸಕೋಟೆ ರೋಡ್ ಬರ್ತೀವಲ್ಲ, ಎಂಥದ್ದು P P P model.
ಇಲ್ಲ ಸರ್, ರೋಡಿಗಾದ್ರೂ ಪರವಾಗಿಲ್ಲ ಸರ್, ಮೆಡಿಕಲ್ ಕಾಲೇಜಿಗೆ
national highway
ಕಾಲೇಜಸ್ ಯಾಕೆ A
A P M C market.
ನಮ್ಮ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಇದೆ ಇಲ್ಲ ಸರ್, ಒಂದು ಇಲ್ಲ ಸರ್ ಇದುವರೆಗೂ.
P M C market ಮಾಡು ಯಾವುದು ಇಲ್ಲ ಅಂತ. ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಇತ್ತಾ? The first time we are doing. ಅದೇ ಥರ ಒಂದು ಹೊಸ ಹೊಸದು ನಾವು ಕಂಡುಹಿಡಿಬೇಕಲ್ಲ. ಸರ್ಕಾರದಲ್ಲಿ ಹಣ ಬರೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ದುಡ್ಡು ಕೊಡಬೇಕು, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಅದ್ರ ಬದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದರೆ ನಮ್ಮ ಜನಗಳಿಗೆ ಕೆಲಸ ಸಿಗ್ತದೆ, ಆರ್ಥಿಕವಾಗಿ ಕೆಲಸ ಆಗ್ತದೆ.
ಇಲ್ಲ, ಜನಗಳಿಗೆ ಅಂದ್ರೆ ಮುಂದೆ ಶುಲ್ಕ ಶುಲ್ಕ ಜಾಸ್ತಿ ಮಾಡ್ಬೋದು ಅಂತ ಆತಂಕ ಸರ್.
ಯಾವ ಶುಲ್ಕನೂ ಜಾಸ್ತಿ ಆಗಲ್ಲ. ಪಿ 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 ಮಾಡಲ್ಲಿ ಇಲ್ಲಿ ಕೆಲಸ ಕೊಟ್ರೆ ಕೆಲಸ
national highway airport
ಸರ್, ಬಿಜೆಪಿಗೆ ನೀವು ವಿರೋಧ ಮಾಡಿದ್ರಿ, ನೀವು ಮಾಡ್ತಾ ಇದ್ರಲ್ಲ ಸರ್.
ಸಿಕ್ಕಿದ್ರೆ ಏನು? ನಾನು ಯಾವ್ದು ವಿರೋಧ ಮಾಡಿಲ್ಲಪ್ಪ.
ಖಾಸಗಿತನಕ್ಕೆ ನೀವು ವಿರೋಧ ಮಾಡಿದ್ರಿ.
ಯಾವುದು ಏ ಕಟ್ಟಿರೋದು ಕೊಡ್ಬೇಡ್ರಿ ಅಂತ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು. Don't don't interpret. ನೀವು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಖಾಸಗಿತನ ಅಂದ್ರೆ ನಾವು ಕಟ್ಟಿ ಮನ್ನ ನೆಹರು ಕಾಲದಿಂದ ಇಂದ್ರಮ್ಮನ ಕಾಲದಿಂದ ಕಟ್ಟಿರುವಂಥ ಬಿಲ್ಡಿಂಗ್ಗಳು ತಗೊಂಡೋಗಿ ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟ್ ಅನ್ನು ಕೊಡೋಕೆ ನಮ್ ವಿರೋಧ. ಫಸ್ಟ್ ಸ್ಟಾರ್ಟಿಂಗ್ ದುಡ್ಡು ಹಾಕಿ ಕಟ್ಟೋದು ಪ್ರೈವೇಟ್ ಅನ್ನು, ಅದನ್ನ ಸಪೋರ್ಟ್ ಮಾಡಬೇಕು. ನೀವು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ, ಸರಿಯಾಗಿ ಯೋಚನೆ ಮಾಡ್ಬೇಕು. ತಾವೆಲ್ಲ ಬುದ್ಧಿವಂತರಿದ್ದೀರಿ, ತಾವೆಲ್ಲ ದು ಬುದ್ಧಿವಂತರಿದ್ದೀರಿ.
ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ ಸರ್.
ಕಟ್ಟಿರುವಂಥ ಕಟ್ಟಡಗಳನ್ನ ಯಾರಿಗೋ ಮಾರೋದು, ಯಾರಿಗೋ ಲೀಸ್ ಕೊಡೋದು ಅದು ಬೇರೆ, ದುಡ್ಡು ಹಾಕಿ ಕಟ್ಟುವಂಥದ್ದು ಬೇರೆ. ಸರ್ಕಾರದ್ದು ನಾವು ಜಮೀನು ಕೊಡೋದು ಅಷ್ಟೇ ಕೆಲಸ. ಇದೆಲ್ಲ ದುಡ್ಡು ಇನ್ವೆಸ್ಟ್ ಮಾಡೋದು ಪ್ರೈವೇಟು ಪ್ರೈವೇಟ್
ಆ ಮಾಡಲ್ ಮಾಡಲಿಕ್ಕೆ ಇವತ್ತು ನಮ್ಮ ಕೆ ಡಿ ಎಫ್ ಸಿಗೆ ಕೆ ಡಿ ಎಫ್ ಸಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಬೇಡ.
ಆದಷ್ಟು ಬೇಗ ನಾವು ಡಿ ಪಿ ಆರ್ ಮಾಡಿದ್ಮೇಲೆ ಯಾವ ಇಂಡಸ್ಟ್ರಿ ಬರಬೇಕು, ಎಷ್ಟು ಖರ್ಚಾಗುತ್ತೆ ಅಂತೇಳಿ ಅದನ್ನ ಸಿಗ್ತದೆ.
ಎಷ್ಟು ಎಕರೆ ಸರ್ ಇಲ್ಲಿ?
ಇದು ಇನ್ನೂರ ತೊಂಬತ್ತಾರು ಎಕರೆ, ಸೇ ಮುನ್ನೂರು ಎಕರೆ. ಆ ಮುನ್ನೂರು ಎಕರೆ ಸಂಪೂರ್ಣವಾಗಿ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ. ಆದರೆ ಕೆ ಜಿ ಎಫ್ ತಾಲೂಕು ದಾಖಲೆಗಳಿದ್ರೂ ಕೂಡ ವಾಸ್ತವವಾಗಿ ಸ್ಥಳ ಬಂದು ಬಂಗಾರಪೇಟೆ.
ಹ್ಮ್ ಓಕೆ, ಹಾಂ, ಹಿಂಗೆ
ಯಾಕಂದ್ರೆ ಆ ಕೆ ಜಿ ಎಫ್ ರಸ್ತೆಯಿಂದ ಹಿಡಿದ್ರೆ ಈ ಕಡೆ ಬರ್ತದೆ ಎಲ್ಲ ಬಂಗಾರಪೇಟೆ ತಾಲೂಕು.
ಬಂಗಾರ ಗ್ರಾಮನ ಯಾವುದು ಸರ್ ಇದು?
ಬಂಗಾರ, ಇದು ಬಂಗಾರ ಗಣಿ ಅಂತೇಳಿ ಅದಕ್ಕೆ ಗ್ರಾಮ ಮಾಡ್ಕೊಂಡು ಸಂತೋಷ ಮೇ ಬಿ.
ಹ್ಮ್
ಈಗ ಆ ಜಾಗ ಎಲ್ಲಿದ್ರು ಕೂಡ ಸರ್ಕಾರದ್ದೇ. ಹಾಗಾಗಿ ಇವತ್ತು ನಾವು ವ್ಯವಸ್ಥಿತವಾಗಿ ಇವತ್ತು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಲಿಕ್ಕೆ ನಮ್ಮ ಗೌರವಾನ್ವಿತ ಮಿನಿಸ್ಟರ್ ಆಗಿರ್ತಕ್ಕಂಥ ಬಿ ಎಸ್ ಸುರೇಶ್ ಅವರು ಮತ್ತು ಕೆ ಜಿ ಎಫ್ ಶಾಸಕರು ಶಶಿಧರ್ ಅವರು ಒಟ್ಟಾಗಿ ಇದನ್ನು ಮಾಡಬೇಕು ಅಂತೇಳಿ ಪ್ರಸ್ತಾಪವನ್ನು ಮೂರು ದಿವಸದಿಂದ ಕೂಡ ಮಾತಾಡಿದ್ದೀವಿ. ಅನೇಕ ಬಾರಿ ಸಭೆಗಳನ್ನು ಕೂಡ ಮಾಡಿದ್ದೀವಿ. ಒಟ್ಟಾರೆಯಾಗಿ ಡಿ ಪಿ ಆರ್ ಮುಗಿದ ತಕ್ಷಣ ಈ ಒಂದು ಯೋಜನೆಗೆ ಯಾವ ಇನ್ವೆಸ್ಟ್ ಮಾಡಬೇಕು, ಯಾರನ್ನ ತರಬೇಕು ಅಂತೇಳಿ ಯೋಚನೆ ಮಾಡಿ ಮಾಡ್ತೀವಿ.
ಏನೇನಾಗುತ್ತೆ ಸರ್ ಇಲ್ಲಿ?
ಡಿ ಪಿ ಆರ್ ಮಾಡಿದ್ಮೇಲೆ ಸಂಪೂರ್ಣ ಹೇಳ್ತೀವಿ, ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಇದನ್ನು ಹೇಳಿದ್ರೆ ನಿಮ್ಗೆ ಅದು ಅರ್ಧಂಬರ್ಧ ಆಗ್ತದೆ.
ಪಿ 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 ನಿಮ್ಮ ನೀವು ಒಪ್ಕೋತೀರಾ ಸರ್?
ಯಾವುದು
P P P.
P P P ಮಾಡಿ sir.
P P P ಮಾಡಲಲ್ಲಿ invest ಮಾಡಲಿಕ್ಕೆ ಇಂಡಸ್ಟ್ರಿಗೆ ಟೌನ್ಶಿಪ್ ಬರ್ತಾರೆ. ಯಾಕಂದರೆ ಲಾಭ ಇದೆ. ಈ ಟೌನ್ಶಿಪ್ ಮಾಡೋದು ಬಾಡಿಗೆ ಬರ್ತದೆ, ಸೇಲ್ ಮಾಡ್ಬೋದು. ಪಿ ಪಿ ಮಾಡಲಲ್ಲಿ ಈ ಪರ್ಸೆಂಟ್ ಅವ್ರಿಗೆ ಅಂತ ಕೊಡ್ತೀವಲ್ಲ, J just J V J V ಬರ್ತಾರೆ.
ಹ್ಮ್ Joint venture.
ಸುಮಾರು ಮುನ್ನೂರು ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ ಕೆ ಜಿ ಎಫ್ ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಬಹಳ ಹತ್ರ ಇರುವಂಥದ್ದು, ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ.
ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರುಗಳು ನಾವು ಮಾತಾಡಿದ್ವಿ.
Malls malls.
ಇದೊಂಥರ ಒಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ. ಈಗ ಬ್ಯಾಂಗ್ಳೂರಲ್ಲಿ ಎಲ್ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟಿ ಇದೆ, ಒಳ್ಳೆ ಫಾರಿನ್ ಥರ ಇರ್ತದೆ. ಅದು ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ನಮಗೇನು ನಮಗೆ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರುವಂಥದ್ದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ ಒಂದು ಕಿಲೋಮೀಟ್ರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ ಕೆ ಜಿ ಎಫ್ ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಏನು ಸ್ಥಳ ಗುರುತಿಸಿ.